ಆತ್ಮೀಯರೆಲ್ಲರಿಗೂ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ಮಾಸಫಲ ವಿಶೇಷತೆಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ನೋಡಿ, ಮಾಸಫಲ ವಿಶೇಷತೆ 2025 ಮೇ ತಿಂಗಳು ಮಿಥುನ ರಾಶಿಯವರಿಗೆ ಯಾವ ರೀತಿ ಇರುತ್ತೆ? 9 ಗ್ರಹಗಳಲ್ಲಿ 5 ಗ್ರಹಗಳು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಬದಲಾವಣೆ ಆಗ್ತಾ ಇದ್ದಾವೆ. ಹಾಗೆ ಯಾವ ದಿನಾಂಕಕ್ಕೆ ಆ ಗ್ರಹಗಳು ಬದಲಾವಣೆ ಆಗುತ್ತೆ, ಅದರಿಂದ ಏನು ಫಲಾಫಲಗಳನ್ನ ನಾವು ನೋಡ್ತೀವಿ ಅನ್ನುವಂತಹದನ್ನು ನೋಡಿದ್ರೆ, ನೋಡಿ, ಮಿಥುನ ರಾಶಿಯವರಿಗೆ ನೋಡಿ, ಪ್ರಾರಂಭದಲ್ಲಿ ವಿಶೇಷವಾದಂತಹ ಕೆಲಸ ಕಾರ್ಯ ವೃತ್ತಿಯಿಂದ, ಬಲದಿಂದ ಮತ್ತು ಸರ್ಕಾರಿ ಕ್ಷೇತ್ರಗಳಿಂದ ಬರುವಂತಹ ಆದಾಯಗಳನ್ನು ರೂಢಿಸ್ಕೊಳ್ಳುವಂತಹದ್ದು ದನದ ರೂಪದಲ್ಲಿ, ಅಂದರೆ ದುಡ್ಡಿನ ರೂಪದಲ್ಲಿ ಯಾವುದೋ ಒಂದು ಸೆಟಲ್ಮೆಂಟ್ ಆಗಿ ಬರುವಂತಹದ್ದಾಗಿರ್ಬೋದು, ಅಥವಾ ಯಾವುದೋ ಒಂದು ಸ್ಕೀಮಿಂದ ನಿಮ್ಗೆ ದುಡ್ಡು ಬರುವಂತಹದ್ದಾಗಿರ್ಬೋದು, ಯಾವುದೋ ಒಂದು ಪ್ರಾಜೆಕ್ಟಿಂದ ದುಡ್ಡು ಬರುವಂತಹದ್ದಾಗಿರ್ಬೋದು. ಈ ರೀತಿಯ ಲಾಭದಾಯಕವಾದಂತಹ ಕೆಲಸ ಕಾರ್ಯಗಳನ್ನು ನಿರ್ವಹಿಸಿ ದುಡ್ಡಿಗೆ ಕನ್ವರ್ಟ್ ಆಗಿ ಬರುವಂತಹದ್ದು ಧನಾದಾಯ ಅಂತೇಳಿ ಹೇಳ್ಬೋದು. ಹಾಗಾಗಿ ಮಿಥುನ ರಾಶಿಯವರಿಗೆ ತುಂಬ ಚೆನ್ನಾಗಿದೆ. ಮೇ ಪ್ರಾರಂಭದಲ್ಲಿ 14ನೇ ತಾರೀಕುವರೆಗೂ ಈ ಒಂದು ಪ್ರತಿಫಲಗಳು ಮುಂದುವರಿಯುತ್ತೆ. 14ರ ನಂತರ ಈ ಒಂದು ಬಂದಂತಹ ದುಡ್ಡು, ಈ ಒಂದು ಕೆಲಸ ಕಾರ್ಯಗಳಿಂದ ಸ್ವಲ್ಪ ಇನ್ವೆಸ್ಟ್ಮೆಂಟ್ಸ್ ಬರುವಂತಹದ್ದು, ಮತ್ತೆ ಯಾವುದೋ ಒಂದು ಕೆಲಸದ ನಿಮಿತ್ತ, ಯಾವುದೋ ಒಂದು ಕಾರ್ಯ ನಿಮಿತ್ತ ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು ಬರುತ್ತೆ. ಆ ರೀತಿ ಒಂದು ಪ್ರತಿಫಲ ಮುಂದುವರಿಯುವಂತಹ ಮನೋಸ್ಥಿತಿ ನಿಮ್ಮದಾಗಿರುತ್ತೆ. ವಿಶೇಷವಾಗಿ ಈ ಒಂದು ರೀತಿ ಪ್ರತಿಫಲಗಳು ಬರುತ್ತೆ. ಇನ್ನು ಕುಜನ ಒಂದು ಸಂಚಾರ ಬದಲಾವಣೆಯಿಂದ ನೋಡಿ, ವಿಶೇಷವಾಗಿ ಹಣಕಾಸಿನ ವಿಚಾರದಲ್ಲಿ ಮತ್ತೆ ಮಿತ್ರರ ವಿಚಾರದಲ್ಲಿ ನೋಡಿ, ಈ ಒಂದು ತಿಂಗಳಲ್ಲಿ 15ನೇ ತಾರೀಕುವರೆಗೂ ಸ್ನೇಹಿತರ ಜೊತೆ, ಮಿತ್ರರ ಜೊತೆ ಯಾವುದೇ ಒಂದು ಆದಾಯಗಳು ಬರುವಂತಹ ವಿಚಾರದಲ್ಲಿ ಅವರ ಜೊತೆ ಕಮಿಟ್ ಆಗುವುದು ಬೇಡ. ನೋಡಿ, ಈ ಒಂದು ಡೇಟ್ನ ನೀವು ನೋಟ್ ಮಾಡ್ಕೋಬೇಕು. ಮಿಥುನ ರಾಶಿಯವರಿಗೆ ಸ್ನೇಹಿತರ ಜೊತೆ, ಮಿತ್ರರ ಜೊತೆ, ಸಹಚರರು ಯಾರೆಲ್ಲ ಇರ್ತಾರೆ ಅಂತಹವ್ರು ಯಾವುದೋ ಒಂದು ವಿಚಾರಕ್ಕೆ ಕಮಿಟ್ ಮಾಡಿಸ್ಬಿಡ್ತಾರೆ. ನಿಮ್ಮನ್ನ ಸಿಗ್ನೇಚರ್ ಮಾಡಿಸ್ಬಿಟ್ಟು ಆ ಒಂದು ವಿಚಾರಕ್ಕೆ ನೀವು ಬದ್ಧರಾಗೋ ರೀತಿ ಮಾಡಿಬಿಡ್ತಾರೆ. ಅದರಿಂದ ನಿಮಗೆ ಧನನಷ್ಟ ಆಗುವಂತಹದ್ದು, ಆ ದುಡ್ಡಿನ ವಿಚಾರದಲ್ಲಿ ಚಿಂತೆ, ಸಮಸ್ಯೆ, ಯೋಚನೆಗಳು, ಟೆನ್ಷನ್ ಬರುವಂತಹದ್ದು 15ರವರೆಗೂ ಇರುತ್ತೆ. 15ರ ನಂತರ ಸ್ವಲ್ಪ ವ್ಯವಹಾರಿಕವಾಗಿ ಬದಲಾವಣೆ ಆಗುವಂತಹದ್ದು. ನೋಡಿ, ಅದೇ ಸ್ನೇಹಿತರು ಮಿತ್ರರಿಂದ 15ರವರೆಗೂ ಸ್ವಲ್ಪ ಕೇರ್ಫುಲ್ ಆಗಿರಿ. 15 ನಂತರ 15 ಸ್ನೇಹಿತರಿಂದ ಒಳ್ಳೆ ರೀತಿಯ ಪ್ರತಿಫಲಗಳ ಕಡೆ ಗಮನ ಹರಿಸುವಂತಹದ್ದು, ಒಳ್ಳೆಯ ರೀತಿಯ ಪ್ರತಿಫಲಗಳು, ವ್ಯಾಪಾರ ವ್ಯವಹಾರಗಳು ನಿಮ್ಮ ಮುಂದೆ ತೋರಿಸುವಂತಹದ್ದು ಬರುತ್ತೆ. ಆ ವಿಚಾರದಲ್ಲಿ ಓಕೆ, ತೊಂದರೆ ಇಲ್ಲ.
ಇನ್ನು ಬುಧಗ್ರಹ ಬದಲಾವಣೆ ಈ ಒಂದು ತಿಂಗಳಲ್ಲಿ 3 ರಾಶಿಗಳಲ್ಲಿ ಬದಲಾವಣೆ ಆಗುವಂತಹದ್ದಿದೆ. ಮೀನ ರಾಶಿ, ಮೇಷ ಮತ್ತು ವೃಷಭ ರಾಶಿಗೆ ಬಂದು ಕೂತ್ಕೊಂತಾನೆ. ಹಾಗಾಗಿ ನೋಡಿ, ಪ್ರಾರಂಭದಲ್ಲಿ ಮಿಥುನ ರಾಶಿ ಅವರಿಗೆ ವೃತ್ತಿಯಲ್ಲಿ ಸ್ವಲ್ಪ ಕಸಿವಿಸಿ, ಟೆನ್ಷನ್ಸು, ವೈಪರೀತ್ಯಗಳು, ಕನ್ಫ್ಯೂಷನ್ಸು, ನಿಮ್ಮ ಬುದ್ಧಿಸ್ಥಿತಿಗೆ ಬಾರದ ರೀತಿಯಲ್ಲಿ ಕೆಲಸಗಳನ್ನು ಮಾಡುವಂತಹ ಸ್ಥಿತಿ 6ನೇ ತಾರೀಕುವರೆಗೂ ಇರುತ್ತೆ. ಹಾಗಾಗಿ ಇಲ್ಲಿ ಬುಧಗ್ರಹ ಶಾಂತಿ ಪರಿಹಾರ ಅಂದರೆ ಮಹಾವಿಷ್ಣುವಿನ ದರ್ಶನ ಮಾಡಿ ತುಳಸಿ ಅಷ್ಟೋತ್ತರ ಮಾಡಿಸ್ಕೊಳ್ಳಿ. ಈ 6ನೇ ತಾರೀಕುವರೆಗೂ ಈ ಒಂದು ವ್ಯತ್ಯಯಗಳು ನೋಡುವಂತಹದ್ದಿರತ್ತೆ. 6ರ ನಂತರ ಬುಧನ ಬದಲಾವಣೆ ಆಗತ್ತೆ ಮೇಷರಾಶಿಗೆ. ಆಗ ಸ್ವಲ್ಪ ಹಠವಾದಂತಹ ಒಂದು ವ್ಯವಹಾರಗಳು, ವ್ಯಾಪಾರಗಳ ವಿಚಾರದಲ್ಲಿ ವ್ಯವಹಾರಗಳು ಸೆಟ್ಲ್ಮೆಂಟ್ ಆಗತ್ತೆ. ಪ್ರಾರಂಭದಲ್ಲೇ ಕೇಸು, ಕೋರ್ಟು ವಗೈರೆ ವಿಚಾರದಲ್ಲಿ ಬರುವಂತಹ ಆಸ್ತಿ ಪಾಸ್ತಿಗಳು, ಮನೆ ಆಗಿರ್ಬೋದು, ಭೂಮಿ ಆಗಿರ್ಬೋದು, ಅಥವಾ ಫಸಲುಗಳಿಗೆ ಸಂಬಂಧಿಸಿದ್ದಾಗಿರ್ಬೋದು, ಇವೆಲ್ಲ ಕೂಡ ನಿಮ್ಮ ಪರವಾಗಿ ಸೆಟ್ಲ್ಮೆಂಟ್ಸ್ ಆಗಿ ಬರುವಂತಹದ್ದಿರುತ್ತೆ. ತದನಂತರ ಮಧ್ಯಸ್ಥಿತಿಯಲ್ಲಿ ಅಂದರೆ ಈ ಒಂದು ತಿಂಗಳ ಮಧ್ಯಕಾಲದಲ್ಲಿ ಆ ಒಂದು ವ್ಯವಹಾರಗಳಿಂದ ದುಡ್ಡಾಗಿ ಕನ್ವರ್ಷನ್ ಬರುವಂತಹದ್ದು, ಆದಾಯವಾಗಿ ಕನ್ವರ್ಷನ್ ಆಗುವಂಥದ್ದಾಗತ್ತೆ. ಮತ್ತು ಮೇ ಕೊನೆಯ ಹಂತದಲ್ಲಿ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಕಾರ್ಯನಿಮಿತ್ತ ಜಯಿಸುವಂಥದ್ದು, ಕೆಲಸಗಳಲ್ಲಿ ಜಯಿಸುವಂತಹದ್ದು ಕೂಡ ನಡೆಯುತ್ತೆ. ಇನ್ನು 25ರ ನಂತರ ಕೆಲವೊಂದು ಭೂಮಿ ಮೇಲೆ ಇನ್ವೆಸ್ಟ್ಮೆಂಟ್ಸು, ಬಿಸ್ನೆಸ್ ವ್ಯವಹಾರಗಳ ಮೇಲೆ ಇನ್ವೆಸ್ಟ್ಮೆಂಟು, ಮೆಡಿಕಲ್ ಡಿಪಾರ್ಟ್ಮೆಂಟ್ಗಳಲ್ಲಿ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ಗಳಿಂದ ವ್ಯಾಪಾರ ವ್ಯವಹಾರನ ಅಭಿವೃದ್ಧಿಪಡಿಸ್ಕೊಳ್ಳುವಂತಹ ಮನೋಸ್ಥಿತಿ ನಿಮ್ಮದಾಗಿರುತ್ತೆ. ಈ ವಿಷಯಗಳಲ್ಲಿ ಸ್ವಲ್ಪ ಮನೆ ಕಡೆಯಿಂದ ಕೂಡ ಸಾಥು, ಸಪೋರ್ಟ್ ಸಿಗತ್ತೆ ನಿಮ್ಮ ತಂದೆ ತಾಯಿ ಕಡೆಯಿಂದ. ಅದರಿಂದ ಕೂಡ ಒಳ್ಳೆಯ ರೀತಿಯ ಒಂದು ಅನುಕೂಲಗಳನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. 6ರ ನಂತರ ತುಂಬ ಬದಲಾವಣೆಯ ಒಂದು ಯೋಗ. ಈ ಸಮಯದಲ್ಲಿ ಒಳ್ಳೆಯ ಕೆಲಸ ಕಾರ್ಯಗಳು ಮಾಡೋದು ಒಳ್ಳೆಯದು. ಇನ್ನು ಗುರು ಬದಲಾವಣೆ ನೋಡಿ, ವಿಶೇಷವಾಗಿ ನಿಮ್ಮ ರಾಶಿಯಿಂದ 12ನೇ ಮನೆ ದ್ವಾದಶ ಸ್ಥಾನದಲ್ಲಿ 1 ವರ್ಷಗಳ ಕಾಲದಿಂದ ಇರ್ತಕ್ಕಂಥ ಗುರು 14ನೇ ತಾರೀಕಿಗೆ ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾನೆ. 14ರವರೆಗೂ ವೃಷಭದಲ್ಲಿದ್ದು 15ನೇ ತಾರೀಕಿಗೆಲ್ಲ ನಿಮ್ಮ ರಾಶಿಯಲ್ಲಿ ಪ್ರವೇಶ ಮಾಡ್ತಾನೆ. ಇಷ್ಟು ದಿನ ಯಾವುದ್ಯಾವುದೋ ಒಂದು ಧರ್ಮ ಕಾರ್ಯಗಳು ಮಾಡೋಕ್ಕೆ ಖರ್ಚುಗಳು, ದೇವತಾ ಕಾರ್ಯಗಳು ಮಾಡೋಕ್ಕೆ ಖರ್ಚುಗಳು, ಸಮಾಜ ಸೇವೆ ಖರ್ಚುಗಳು ಇವೆಲ್ಲ ಕೂಡ ಬಂದೋಗಿರುತ್ತೆ. ಈಗ ಮಿಥುನ ರಾಶಿಯವರು ಅವೆಲ್ಲ ಕೂಡ ಸ್ವಲ್ಪ ಕಂಟ್ರೋಲ್ ಮಾಡ್ತಾರೆ. ನಿಮ್ಮ ವೈಯಕ್ತಿಕವಾದಂಥ ನಿರ್ಣಯಗಳಿಗೆ ಬಿಟ್ಟಿರೋದಾಗಿರುತ್ತೆ. ಆ ವಿಚಾರದಲ್ಲಿ ನೀವು ಅಭಿವೃದ್ಧಿಯನ್ನು ನೋಡುವಂತಹ ಖರ್ಚುಗಳು ಮಾಡ್ತೀರಾ. ವಿಶೇಷವಾಗಿ ನಿಮಗೆ ಕರ್ಮಸ್ಥಾನದಲ್ಲಿ ಶುಕ್ರನು ಉಚ್ಚ ಸ್ಥಾನದಲ್ಲಿ ಸಂಚಾರದಲ್ಲಿದ್ದಾನೆ. ಹಾಗೆ ಮಾಡುವಂತಹ ಕೆಲಸಗಳು, ಕ್ರಿಯೆಗಳು ನಿಷ್ಠೆಯಿಂದ ಮಾಡ್ತೀರಾ, ನೀತಿ ನಿಯತ್ತಿಂದ, ಧರ್ಮದಿಂದ ಮಾಡ್ತೀರಾ. ಇದರಿಂದ ಶ್ರೇಷ್ಠವಾದಂತಹ ಸ್ಥಾನ, ಸದವಕಾಶ, ಉನ್ನತವಾದಂತಹ ಘನತೆ, ಗೌರವ, ಉತ್ತಮವಾದಂತಹ ಆಪರ್ಚುನಿಟಿಗಳು ನಿಮ್ಮ ವೃತ್ತಿಯಲ್ಲಿ ಸಿಗತ್ತೆ.
16ರ ನಂತರ ಸ್ವಲ್ಪ ಈ ಒಂದು ಸ್ಥಾನದಲ್ಲಿ ವೃತ್ತಿಯ ಬದಲಾವಣೆಯಲ್ಲಿ ನಿಮಗೆ ಬಹಳಷ್ಟು ಬಿಸ್ನೆಸ್ ಆಗಿರ್ಬೋದು, ವ್ಯಾಪಾರ ವ್ಯವಹಾರದಲ್ಲಾಗಿರ್ಬೋದು, ಉದ್ಯೋಗದಲ್ಲಾಗಿರ್ಬೋದು, ಅಥವಾ ವಿದ್ಯಾಭ್ಯಾಸ ಮಾಡ್ತಾ ಇರ್ತಕ್ಕಂಥವ್ರಿಗಾಗಿರ್ಬೋದು, ಸ್ವಲ್ಪ ಚೇಂಜಸ್ಸು, ಬದಲಾವಣೆ ತರುವಂತಹದ್ದು, ಸ್ವಲ್ಪ ವೈಪರೀತ್ಯಗಳಿಂದ ಕೂಡಿರುವಂತಹದ್ದಾಗಿರುತ್ತೆ. ಹಾಗಾಗಿ ಈ ಒಂದು 16ರ ನಂತರ ಶುಕ್ರನ ಬಲಕ್ಕೋಸ್ಕರ ನೀವು ದೇವರ ಸನ್ನಿಧಿಯಲ್ಲಿ, ಅಂದರೆ ಅಮ್ಮನವರ ದೇವರ ಸನ್ನಿಧಿಯಲ್ಲಿ ಹೆಸರು ಕಾಳಿನ ಪ್ರಸಾದವನ್ನು ಹಂಚುವುದರಿಂದ 6 ದಿನಗಳ ಕಾಲ ಶುಭವಾದಂಥ ಫಲವನ್ನು ಪಡೆಯಬಹುದಾಗಿರುತ್ತೆ. ಇನ್ನು ವಿಶೇಷವಾಗಿ ಶನಿ ಬದಲಾವಣೆ ನೋಡಿ, ಶನಿ ವಿಶೇಷವಾಗಿ ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ ಪ್ರವೇಶ ಆಗಿದ್ದಾನೆ ಮಾರ್ಚ್ 29ಗೆಲ್ಲ. ಹಾಗಾಗಿ ನೀವು ವಿಶೇಷವಾಗಿ ನಿಷ್ಠಾವಂತೆಯಿಂದ ಕೆಲಸಗಳು ನಿರ್ವಹಿಸುವಂತಹದ್ದು, ಶ್ರಮ ಪ್ರಯತ್ನದಿಂದ ಕಾರ್ಯಗಳ ಮಾಡುವಂತಹದ್ದು, ಕಠಿಣವಾದಂಥ ಪರಿಶ್ರಮಗಳನ್ನೆಲ್ಲ ಜಯಿಸುವಂಥ ವಿಚಾರ, ಈ ವಿಚಾರದಲ್ಲಿ ಪ್ರತಿಫಲಗಳನ್ನು ನೋಡುವಂತಹದ್ದು ಶನಿಯ ಒಂದು ಬದಲಾವಣೆಯಿಂದ ಆಗತ್ತೆ. ಇನ್ನು ರಾಹು ಬದಲಾವಣೆ ನೋಡಿ, ಕರ್ಮಸ್ಥಾನದಲ್ಲಿ ತುಂಬ ರಿವರ್ಸು, ಸುತ್ತಾಟ, ತಿರುಗಾಟಗಳಿಂದ ಕೆಲಸಗಳನ್ನ ಮಾಡ್ತಾ ಇದ್ರಿ. ಈಗ 18 ಮೇಗೆ ಭಾಗ್ಯಸ್ಥಾನಕ್ಕೆ ರಾಹು ಬರ್ತಾನೆ. ಹಾಗೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಭಾಗ್ಯಗಳಿತ್ತು, ಅದೃಷ್ಟಗಳಿತ್ತು, ಅವೆಲ್ಲವೂ ಕೂಡ ಸ್ವಲ್ಪ ನಿಧಾನ ಆಗುವಂಥದ್ದು, ಲೇಟ್ ಆಗುವಂತಹದ್ದು, ಅರ್ಧ ಫಲ ಕೊಡುವಂತಹದ್ದಾಗ್ತಾ ಇರತ್ತೆ. ಈ ರೀತಿ ಇದ್ದಾಗ ನೀವು ಬಹುಮುಖ್ಯವಾಗಿ ಅಮ್ಮನವರ ದರ್ಶನ ಮಾಡಿ, ಅಮ್ಮನವರ ದೇವಾಲಯದಲ್ಲಿ ನೀವು ಒಂದು 4 ರಾಹುಕಾಲಗಳ ಸಮಯದಲ್ಲಿ ಒಂದು ಪೂಜಾರ್ಚನೆಗಳನ್ನು ಮಾಡಿಸ್ಕೊಳ್ಳೋದ್ರಿಂದ ಶ್ರೇಷ್ಠವಾದ ಫಲವನ್ನು ಗಳಿಸ್ತೀರಾ. ಇನ್ನು ಕೇತು ಬದಲಾವಣೆ ನೋಡಿ, ನಿಮ್ಮ ಸ್ವಸ್ಥಾನ ಮನೆ ಕಡೆ ಸ್ವಲ್ಪ ಸರ್ಪದೋಷ, ನಾಗದೋಷ ಇತ್ತು. ಈಗ ಮೇ 18ಕ್ಕೆಲ್ಲ 3ನೇ ಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಕೆಲವೊಂದು ಕೆಲಸ ಕಾರ್ಯ ನಿಮಿತ್ತ ನಿಮ್ಮ ಒಂದು ಭಾತೃಸ್ಥಾನದ ಅಣ್ಣ ತಮ್ಮಂದಿರು, ಅಕ್ಕ ತಂಗಿ ಮೊದಲೇ ಸೆಟಲ್ಮೆಂಟ್ಸ್ ಆಗುವಂತಹದ್ದು ಬರುತ್ತೆ. ಕೆಲವೊಂದೆಲ್ಲ ಕ್ಲಿಯರೆನ್ಸ್ ಆಗುವಂತಹದ್ದು, ಆ ಒಂದು ಕೆಲಸ ಕಾರ್ಯಗಳು ಜಯಿಸಿ ನಿಮಗೆ ಫಲ ಕೊಡುವಂತಹದ್ದಾಗತ್ತೆ. ಹಾಗಾಗಿ ಈ ರೀತಿಯಾಗಿ ಒಂದು 3 ವಿಚಾರಗಳ ವೈಪರೀತ್ಯ ಬಿಟ್ಟರೆ ಒಂದು ಬೇರೆ ಸ್ಥಾನಗಳಲ್ಲಿ ಉತ್ತಮ ಫಲ ಇದೆ. 11ರ ಒಳಗಡೆ ಯಾರು ನವಜಾತ ಶಿಶುಗಳು ಜನಿಸ್ತಾರೆ ಅಂತಹವರಿಗೆ ಕಾಲಸರ್ಪ ದೋಷ ಬರ್ತಾ ಇದೆ. ಹಾಗೆ ಕಾಲಸರ್ಪ ಶಾಂತಿ ಪರಿಹಾರ ಮಾಡಿದ್ರೆ ಆ ಮಕ್ಕಳಿಗೆ, ತಂದೆ ತಾಯಿಗೆ ಕಾಲಸರ್ಪ ಯೋಗ ಪ್ರಾಪ್ತಿ ಉಂಟಾಗತ್ತೆ. ಇದನ್ನು ನೋಡಿಕೊಂಡು ಪರಿಹರಿಸ್ಕೊಳ್ಳೋದು ತುಂಬ ಉತ್ತಮ ಅಂತ ಫಲ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ಇಷ್ಟದೇವರ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ.